Hello friends, welcome to my channel serial ಸಮಾಚಾರ. ಮರೆಯಾದ ದಿಟ್ಟ ಭೂಮಿಕಾ, ಮಂಕಾದ ಸೀತಾರಾಮ ಟಿಆರ್ಪಿಯಲ್ಲಿ ಹಿನ್ನಡೆ, ಕಲರ್ಸ್ ಕನ್ನಡ ಹಿಂದಿಕ್ಕಿದ್ದ ಜೀ. ಕನ್ನಡ ಕಿರುತೆರೆಗಳ ಟಿಆರ್ಪಿ ಹೊರಬಿದ್ದಿದೆ. ಹಳೆಯ ಸೀರಿಯಲ್ಗಳನ್ನು ಹೊಸ ಸೀರಿಯಲ್ ಹಿಂದಿಕ್ಕಿದೆ. ಟಾಪ್ 10 ಸೀರಿಯಲ್ಗಳಲ್ಲಿ ಅತಿ ಹೆಚ್ಚು ವೀಕ್ಷಣೆ ಪಡೆದ ಜೀ ಕನ್ನಡ ಲಕ್ಷ್ಮೀ ನಿವಾಸ ನಂಬರ್ 1 ಸ್ಥಾನ ಪಡೆದಿದೆ. ಗ್ರಾಮೀಣ ಭಾಗದಲ್ಲೂ ಕೂಡ ಲಕ್ಷ್ಮೀ ನಿವಾಸ ನಂಬರ್ 1 ಸ್ಥಾನ ಪಡೆದಿದೆ. ಈ ಮೂಲಕ ಜೀ ಕನ್ನಡವು ಈ ಬಾರಿ ಕರ್ನಾಟಕದ ನಂಬರ್ 1 ಚಾನೆಲ್ ಆಗಿದೆ. ಕಲರ್ಸ್ ಕನ್ನಡ ಎರಡನೇ ಸ್ಥಾನ ಪಡೆದಿದೆ. ಮೂರನೇ ಸ್ಥಾನವು ಸ್ಟಾರ್ ಸುವರ್ಣ ಪಡೆದುಕೊಂಡಿದೆ. ನಂತರದಲ್ಲಿ ಉದಯ ಟಿವಿ ಇದೆ. ಇಲ್ಲಿ ಕಳೆದ 3 ವಾರಗಳಿಂದಲೂ ಲಕ್ಷ್ಮೀ ಬಾರಮ್ಮ ಟಾಪ್ನಲ್ಲಿ ಬಂದಿದೆ. ಎರಡನೇ ಸ್ಥಾನವನ್ನು ಕಲರ್ಸ್ ಕನ್ನಡದ ರಾಮಾಚಾರಿ ಪಡೆದುಕೊಂಡಿದೆ. ಇತ್ತೀಚೆಗೆ ಜೀ ಕನ್ನಡದಲ್ಲಿ ಆರಂಭವಾದ ಅಣ್ಣಯ್ಯ ಸೀರಿಯಲ್ ನಂಬರ್ 3 ಸ್ಥಾನ ಪಡೆದುಕೊಂಡಿದೆ. ಇನ್ನು ಲಕ್ಷ್ಮೀ ನಿವಾಸ ತುಂಬು ಕುಟುಂಬದ ಕಥೆಯಾಗಿದೆ. ಇಲ್ಲಿ ಕಥೆಯೇ ಧಾರಾವಾಹಿಯ ಮುಖ್ಯ ಕಥಾವಸ್ತು. ನಾಯಕ ನಾಯಕಿಯಾಗಲಿ ಸೀರಿಯಲ್ಗೆ ಇಲ್ಲ. ಹೀಗಾಗಿ ಪ್ರೇಕ್ಷಕರಿಗೆ ಕತೆ ಹಿಡಿಸಿದೆ ಮತ್ತು ಮೊದಲ ಸ್ಥಾನಕ್ಕೇರಿದೆ. ಅಮೃತಧಾರೆ ಮತ್ತು ಸೀತಾರಾಮ ಸೀರಿಯಲ್ ಬಗ್ಗೆ ವೀಕ್ಷಕರಿಗೆ ತುಂಬ ಭರವಸೆ ಹುಟ್ಟಿಸಿದ ಧಾರಾವಾಹಿಯಾಗಿತ್ತು. ಆದರೆ ಇತ್ತೀಚೆಗೆ ಕಥೆಯ ಪಥ ಬದಲಾಗಿದ್ದು ಸೀರಿಯಲ್ ರೇಟಿಂಗ್ ಇಳಿಕೆಗೆ ಕಾರಣವಾಗಿದೆ. ಅಮೃತಧಾರೆಯಲ್ಲಿ ಭೂಮಿಕಾಳನ್ನು ದಿಟ್ಟ ಹೆಣ್ಣಾಗಿ ತೋರಿಸಲಾಗಿತ್ತು. ಇದೀಗ ತಂಗಿಯ ಮದುವೆ ಬಳಿಕ ಭೂಮಿಕಾ ಮಂಕಾಗಿದ್ದು, ಅತ್ತೆ ಶಕುಂತಳಾ ತಂಗಿಯನ್ನು ಭೂಮಿಕಾ ವಿರುದ್ಧ ಸೂಬಿಟ್ಟಿದ್ದಾರೆ. ಪ್ರೇಕ್ಷಕರಿಗೆ ಇಷ್ಟವಾಗುತ್ತಿಲ್ಲ ಅದು. ಎಲ್ಲ ಧಾರಾವಾಹಿಗಳಂತೆ ಕತೆ ಸಾಗುತ್ತಿದೆ ಎಂಬುದು ವೀಕ್ಷಕರ ಅಭಿಪ್ರಾಯವಾಗಿದೆ. ಇನ್ನು ಸೀತಾರಾಮದಲ್ಲೂ ಅಷ್ಟೇ, ಕಥೆಯಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಪ್ರೇಕ್ಷಕರಿಗೆ ಇಷ್ಟವಾಗುತ್ತಿಲ್ಲ. ಭಾರ್ಗವಿ ಹುನ್ನಾರ ಸೀತಾಗೆ ಬೇಗ ಗೊತ್ತಾಗುವಂತೆ ಕತೆ ಹೆಣೆಯಿರಿ ಎಂಬುದು ವೀಕ್ಷಕರ ಅಭಿಪ್ರಾಯವಾಗಿದೆ. ಇನ್ನು ಕಲರ್ಸ್ ಕನ್ನಡದಲ್ಲಿ ಮೊದಲಿನಿಂದಲೂ ಲಕ್ಷ್ಮೀ ಬಾರಮ್ಮ ಹೆಚ್ಚು ಪ್ರೇಕ್ಷಕರನ್ನು ಹೊಂದಿರುವ ಧಾರಾವಾಹಿ. ರಾಮಾಚಾರಿ ಮದುವೆ ಇತ್ತೀಚೆಗೆ ನಡೆದು ಧಾರಾವಾಹಿ ರೇಟಿಂಗ್ ಏರಿಕೆ ಕಂಡಿದೆ. ಇನ್ನು ಜನ ಹೆಚ್ಚು ಇಷ್ಟಪಡುವುದು ಕರಿಮಣಿ ಮತ್ತು ನಿನಗಾಗಿ. ಈ ಸೀರಿಯಲ್ಗಳು ಇತ್ತೀಚೆಗೆ ಆರಂಭವಾಗಿದ್ದು ಉತ್ತಮ ಪ್ರತಿಕ್ರಿಯೆ ಸಿಗುತ್ತಿದೆ. ದೃಷ್ಟಿಬೊಟ್ಟು ಸದ್ಯದಲ್ಲೇ ಬರುತ್ತಿದ್ದು ಉತ್ತಮ ಕತೆ ಇರಬಹುದೆಂದು ಜನರಲ್ಲಿ ನಿರೀಕ್ಷೆ ಹುಟ್ಟಿಸಿದೆ. ಗ್ರಾಮೀಣ ಟಿವಿಯಲ್ಲಿ ಜೀ ಕನ್ನಡ 5 ಮತ್ತು ಕಲರ್ಸ್ ಕನ್ನಡದ 5 ಧಾರಾವಾಹಿಗಳು ಟಾಪ್ 10ರಲ್ಲಿ ಸ್ಥಾನ ಪಡೆದಿದೆ. ಕ್ರಮವಾಗಿ ಇಂತಿವೆ ನೋಡಿ. ಲಕ್ಷ್ಮೀ ನಿವಾಸ 8.6 TVR Zee Kannada, Ramachari 8.3 TVR Colors Kannada, Annayya 8.2 TVR Zee Kannada, Shravani Subrahmanya 7.9 TVR Zee Kannada, Lakshmi Baramma 7.4 TVR Colors Kannada, Seetharama 6.9 TVR Zee Kannada, Amruthadhaare 6.9 TVR Zee Kannada, Ninagagi 6.6 TVR Colors Kannada, Bhagyalakshmi 6.4 TVR Colors Kannada, Karimani 5.5 TVR Colors Kannada, Shri Gauri 5.4 TVR Colors Kannada. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ please like, share and subscribe ಮಾಡಿ.